ಕಲಬುರಗಿಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಚಿಂಚೋಳಿ ಪುರಸಭೆ ವತಿಯಿಂದ ಚಂದಾಪುರದ ಜೈಭೀಮನಗರದಲ್ಲಿ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮಕ್ಕೆ ಪುರಸಭೆ ಅಧಿಕಾರಿಗಳಾದ ಕಾಶಿನಾಥ ದನ್ನಿ, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಆನಂದ್ ಟೈಗರ್ ಅವರು ಸ್ವಚ್ಛತೆ ಮಾಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧಿಕಾರಿಗಳಾದ ಕಾಶಿನಾಥ ದನ್ನಿ ಅವರು ಮಾತನಾಡಿ, ಚಿಂಚೋಳಿ ಪುರಸಭೆ ವತಿಯಿಂದ ವಾರದ ಒಂದು ದಿವಸ ಒಂದು ವಾರ್ಡ್ನಲ್ಲಿ ನಮ್ಮ ನಡೆ ಸ್ವಚ್ಛತೆ ಕಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದರಂತೆ ಇಂದು ಜೈ ಭೀಮ್ ನಗರದಲ್ಲಿ ಸ್ವಚ್ಛತೆ ಮಾಡಲಾಗುತ್ತಿದ್ದು, ಅದರಂತೆ ಇನ್ನು ಉಳಿದ ವಾರ್ಡ್ಗಳು ಕೂಡ ಸ್ವಚ್ಛತೆ ಮಾಡಲಾಗುವುದು. ಅದರಂತೆ ಚಿಂಚೋಳಿ ಮತ್ತು ಚಂದಾಪುರ ಪಟ್ಟಣದ ಎಲ್ಲ ವಾರ್ಡ್ನ ಜನರು ಕೂಡ ತಮ್ಮ ತಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಇವತ್ತಿನ ದಿವಸ ನಾವು ಚಂದಾಪುರ್ ಜೈಭೀಮ್ ನಗರದಲ್ಲಿ ಒಂದು ಸ್ವಚ್ಛತೆ ಒಂದು ಅಭಿಯಾನ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಎಂಟನೇ ತಾರೀಕಿಗೆ ಎಂಟನೇ ತಾರೀಕಿಗೆ ಡಿಸೆಂಬರ್ ಈ ಒಂದು ಪಟ್ಟಣಕ್ಕೆ ಭೇಟಿ ನೀಡಿ ಪ್ರತಿಯೊಂದು ವಾರದಲ್ಲಿ ಒಂದು ದಿವಸ ಏನಪ್ಪಾ ಅಂದ್ರೆ ಸ್ವಚ್ಛತೆ ಕಾರ್ಯಕ್ರಮ ಮಾಡ್ಲಿಕ್ಕೆ ನಮಗೆ ಆದೇಶ ಮಾಡಿದ್ದಾರೆ. ಅದಕ್ಕಾಗಿ ನಾವು ಇವತ್ತಿನ ದಿವಸ ಎರಡನೇ ವಾರ, ಹೋದ ಸಲ ಹದಿನೈದು ನಂಬರ್ ಮಾಡಿದ್ದೀವಿ, ಈ ಸಲ ಇಲ್ಲಿ ನಾವು ಹದಿನಾರು ಮತ್ತು ಹದಿನೇಳು ನಂಬರ್ದಲ್ಲಿ ಇವತ್ತಿನ ದಿವಸ ನಾವು ಸ್ವಚ್ಛತೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಮಗೆ ಇಷ್ಟೇ ಹೇಳೋದು, ತಾವೆಲ್ಲ ಕೈ ಜೋಡಿಸಿದಾಗ ಮಾತ್ರ ಈ ನಮ್ಮ ಏರಿಯಾ ಮತ್ತು ನಮ್ಮ ಪಟ್ಟಣ ಸ್ವಚ್ಛ ಇಟ್ಕೊಳ್ಳಿಕ್ಕೆ ಒಂದು ಕಾರಣಕರ್ತ ಇರ್ತದ. ನೀವು ಕೂಡ ಹಸಿ ಕಸ ಮತ್ತು ಒಣ ಕಸ ಬೇರ್ಪಡೆ ಮಾಡಿ ಕೊಡಬೇಕು. ನಮ್ಮ ಗಾಡಿ ಬರ್ತದ, ಆ ಗಾಡಿ ಒಳಗೆ ಕೊಡಬೇಕು. ಒಂದ್ ವೇಳೆ ಗಾಡಿ ಬರ್ಲಿಕ್ಕಂದ್ರೆ ನಮ್ಮ ನಂಬರ್ಗಳು ಎಲ್ಲರೂ ನೀವು ಫೋನ್ ಮಾಡಿ ಹೇಳಬೇಕು. ನೀವು ನಿಮ್ಮ ಮನೆಯ ಸುತ್ತಮುತ್ತ ಏನಪ್ಪ ಅಂದ್ರೆ ಸ್ವಚ್ಛಾಗಿ ಇಟ್ಕೋಬೇಕು. ನಾಲಿ ಕೂಡ ಏನಪ್ಪ ನಾವು ತೆಗಿತೀವಿ. ಒಂದ್ ವೇಳೆ ನಾವು ಯಾರು ನಮ್ಮ ಜನ ಬರ್ಲಿಲ್ಲ ಅಂದ್ರೆ ನೀವು ಪ್ಲಾಸ್ಟಿಕ್ ಏನು ಮಾಡ್ತೀರಿ, ಆ ನಾಲಿ ಒಳಗೆ ಹಾಕ್ತೀರಿ, ಅದು ಸ್ಟಕ್ ಆಗಿ ಎಲ್ಲ ಕಡೆ ನೀರು ಹೋಗ್ತದೆ. ಅವಾಗ ಮುನ್ಸಿಪಾಲ್ಟಿ ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತಾರೆ. ಅದಕ್ಕಾಗಿ ದಯವಿಟ್ಟು ಸರ್ಕಾರ ನಿಮ್ದೆಲ್ಲ ಸಹಕಾರ ಇದ್ದಾಗ ಮಾತ್ರ ನಾವೇನೇ ಸ್ವಚ್ಛ ಇಡ್ಬೋದು, ಸ್ವಚ್ಛ ಮಾಡ್ಬೋದು. ದಯವಿಟ್ಟು ಇದೊಂದು. ಎರಡನೇ ವಿಷಯ ಏನಪ್ಪ ಅಂದ್ರೆ, ನೀವು ಹಳ್ಳದ ನೀರಪ್ಪ ಅಂದ್ರೆ ನೀವು ಕುಡ್ಲಿಕ್ಕೆ ಏನಪ್ಪ ಅಂದ್ರೆ ಹಿಂಜರಿತಾ ಇದ್ದೀರಿ. ದಯವಿಟ್ಟು ನಾವು ಅಲ್ಲಿ ಫಿಲ್ಟರ್ ಮಾಡಿ ಕೊಡ್ತಾ ಇದ್ದೀವಿ. ನೀವು ಯಾರೇ ಹೋಗಿ ನೋಡ್ರಿ, ಅಲ್ಲಿ ಮೊದಲು ಹೋಗಿ ಫಿಲ್ಟರ್ ಮಾಡಿ ನೋಡಿ ಹೋಗಿ ಅವ್ರನ್ನ ಟೆಸ್ಟಿಂಗ್ ಮಾಡ್ತೀವಿ. ನಾವು ನಾವು ಪ್ರತಿ ತಿಂಗಳು ಟೆಸ್ಟಿಂಗ್ ಮಾಡ್ತೀವಿ. ಟೆಸ್ಟಿಂಗ್ ಒಳ್ಳೆ ರೀತಿ ಬರ್ತಂದ್ರೆ ನಿಮ್ಗೆ ಕುಡ್ಲಿಕ್ಕೆ ಹೇಳ್ತೀವಿ. ದಯವಿಟ್ಟು ನೀವು ಕೂಡ ಎಲ್ಲ ವಿದ್ಯಾವಂತರಿದ್ದೀರಿ, ಅಲ್ಲಿ ಹೋಗಿ ನೀವು ಟೆಸ್ಟಿಂಗ್ ಮಾಡಿದ ರಿಪೋರ್ಟ್ ನೋಡಿ ನೋಡಿ ಬೇರೆ ಒಬ್ರಿಗೆ ತೋರಿಸ್ರಿ, ತೋರಿಸಿ ದಯವಿಟ್ಟು ನೀರು ಕೊಡ್ರಿ. ಇದು ಒಂದ್ರ ಮೇಲೆ ಡಿಪೆಂಡ್ ಆಗಬೇಡ್ರಿ. ಇದು ಒಂದೇ ನಳಕ್ಕೆ ಭಾಳ ಲೋಡಿಂಗ್ ಆಗ್ಯದ. ಅದಕ್ಕಾಗಿ ಒಂದ್ಸಲ ಹೊಂಟವ ನೀರುಗಳು ಒಂದ್ಸಲ ಬರದ ಆಗ್ಯಾವ. ಆಮೇಲೆ ಇಲ್ಲಿ ಎಲ್ಲಿಗೂ ಕೂಡ ಬೋರ್ ಏನಪ್ಪ ಅಂದ್ರೆ ನೀರು ಬೀಳ್ತಾ ಇಲ್ಲ. ದಯವಿಟ್ಟು ಅವು ನೀರುಗಳು ಕೆಲವೊಂದು ಕೆಲವೊಂದು ದಿನ ಕುಡ್ದು.
ಈ ಸಂದರ್ಭದಲ್ಲಿ ಪುರಸಭೆ ಸಿಬ್ಬಂದಿಗಳು ಹಾಗೂ ಜೈಭೀಮ್ ನಗರದ ಸಾರ್ವಜನಿಕರು ಇದ್ದರು. Sanjeev Kumar Patil, on spot news, Chincholi.
Subedar care ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma,
N I C U, I C U, ಒಬ್ಯಾರಿಕ್ I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.